Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ನ ಅಳತೆನ ಯಾವ ರೀತಿ ತಗೋಬೇಕು, ನೀವು ಬಿಗಿನರ್ಸ್ ಆಗಿದ್ದರೆ ಸ್ಟಿಚಿಂಗ್ ಮಾಡುವಾಗ ಅಳತೆ ಬ್ಲೌಸಲ್ಲಿ ಅಳತೆನ ಯಾವ ರೀತಿ ತಗೋಬೇಕು ಅಂತ ತೋರಿಸ್ತೀನಿ. ಇದಿಷ್ಟು ಮೆಜರ್ಮೆಂಟ್ ನಿಮಗೆ ಗೊತ್ತಿದೆ ಅಂತಂದರೆ ನೀವು ಕೂಡ ಆರಾಮ್ಸೆ ಬ್ಲೌಸ್ ಕಟಿಂಗ್ನ ಮಾಡ್ಬೋದು. ಅದಕ್ಕೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ನ ಮಾಡೋದಕ್ಕೆ ಅಳತೆನ ತಗೋಬೇಕು ಅಂತ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನಷ್ಟು ವೀಡಿಯೋಗಳಿಗೋಸ್ಕರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬ್ಲೌಸಲ್ಲಿ ಅಳತೆ ತಗೋಬೇಕಾಗಿರೋದು ಎದೆ ಸುತ್ತಳತೆನ ತಗೋಬೇಕು. ಉಕ್ಸ್ಪಟ್ಟಿ ಕಡೆನೇ ತಗೋಬೇಕು. ಉಕ್ಸ್ಪಟ್ಟಿ ಕಡೆಯಿಂದ ಹಾರ್ಮೋಲ್ ಜಾಯಿಂಟ್ವರೆಗೂ ನೋಡಿ ಇವಾಗ ಹಿಡ್ದಿದ್ದೀನಿ ಅಲ್ವ ನಾನು, ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ನೋಡ್ಕೋಬೇಕು. ಫಸ್ಟ್ ಮೆಜರ್ಮೆಂಟ್ ಬಂದು ಇದೇನೆ ನಿಮಗೆ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನೀವು ಈ ಮೆಜರ್ಮೆಂಟ್ ತಗೊಂಡ್ರೆ ನಿಮಗೆ ಎದೆ ಸುತ್ತಳತೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇವಾಗ ಬಂದು ಬ್ಯಾಕ್ ಪಾರ್ಟಲ್ಲಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲೂ ಕೂಡ ಅಷ್ಟೇ, ಬ್ಯಾಕ್ ಪಾರ್ಟಲ್ಲಿ ಬೆನ್ನಿನ ಉದ್ದನ ಫಸ್ಟು ನೋಡ್ಕೋಬೇಕು. ನೋಡಿ, ಭುಜ ಜಾಯಿಂಟ್ ಇರುತ್ತೆ ಅಲ್ವಾ, ಅಲ್ಲಿಂದ ಬೆನ್ನಿನ ಉದ್ದ ಪೂರ್ಣ ಉದ್ದನ ನೋಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಳುವಾಗಲೂ ಅಷ್ಟೇ ಫಸ್ಟು ಪೂರ್ಣ ಉದ್ದನ ಮಾರ್ಕ್ ಮಾಡ್ಕೋಬೇಕಲ್ವ, ಹಾಗಾಗಿ ಪೂರ್ಣ ಉದ್ದನ ಈ ರೀತಿ ನೋಡ್ಕೊಳ್ಳಿ. ನೋಡಿ, ಅದಾದಮೇಲೆ ಅಲ್ಲೇ ನೀವು ಡೀಪ್ನು ಕೂಡ ನೋಡ್ಕೋಬೇಕು. ನಾನು ಇವಾಗ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಡೀಪ್ ಎಷ್ಟಿದೆ ಅನ್ನೋದನ್ನು ಕೂಡ ಅಲ್ಲೇ ಈ ರೀತಿ ನೋಡ್ಕೋಬೇಕು. ಡೀಪ್ನು ಕೂಡ ಅಲ್ಲೇ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಡೀಪ್ ಮಾರ್ಕ್ ಮಾಡ್ಕೊಳ್ಳುವಾಗಲೂ ತುಂಬಾ ಈಸಿ ಆಗುತ್ತೆ. ನೀವು ಯಾವುದೇ ಒಂದು ಬ್ಲೌಸ್ ಕಟಿಂಗ್ ಮಾಡಿದ್ರೂ ಅಷ್ಟೇ ಈ ರೀತಿ ಮೆಜರ್ಮೆಂಟ್ ಎಲ್ಲನೂ ಫಸ್ಟು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡಾದಮೇಲೆ ನೀವು ಬ್ಲೌಸ್ ಕಟಿಂಗ್ನ ಮಾಡ್ಕೋಬೋದು. ಇವಾಗ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಕೂಡ ಈ ರೀತಿ ಉಕ್ಸ್ಪಟ್ಟಿ ಕಡೆಯಿಂದ ಟೈಟಾಗಿ ಎಳೆದಿಟ್ಕೊಂಡು ಪೂರ್ತಿ ನೋಡ್ಕೊಳ್ಳಿ. ಎದೆ ಸುತ್ತಳತೆನ ಈ ರೀತಿ ನೋಡ್ಕೊಳ್ಳಿ. ಉಕ್ಸ್ ಕಾಜಾಪಟ್ಟಿ ಕಡೆ ನೀವು ತಗೊಳ್ಳೋ ಹಾಗಿಲ್ಲ. ನೋಡಿ, ಈ ರೀತಿ ನಾನು ಇವಾಗ ತೋರಿಸ್ತೀನಿ ಲಾಸ್ಟಲ್ಲಿ. ಕಾಜಾಪಟ್ಟಿ ಎಕ್ಸ್ಟ್ರಾ ಬಟ್ಟೆನ ಹಾಕಿ ಸ್ಟಿಚ್ ಮಾಡಿರ್ತೀವಿ ಅಲ್ವಾ, ಸೊ ಕಾಜಾಪಟ್ಟಿ ಕಡೆ ನೀವು ತಗೋಬಾರ್ದು. ಅದನ್ನು ಬಿಟ್ಟು ಉಳಿದಿದ್ದು ಎಷ್ಟಿದೆ ಎದೆ ಸುತ್ತಳತೆ ಅನ್ನೋದನ್ನು ಈ ರೀತಿ ತಗೋಬೇಕಾಗುತ್ತೆ. ನೀವು ಕಾಜಾಪಟ್ಟಿ ಕಡೆ ತಗೊಂಡ್ರೆ ನಿಮಗೆ ಸೊಂಟದ ಹತ್ರ ಲೂಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಕಾಜಾಪಟ್ಟಿನ ಬಿಟ್ಟು ತಗೊಂಡ್ರೆ ನಿಮಗೆ ಮೆಜರ್ಮೆಂಟ್ ಅನ್ನೋದು ಪರ್ಫೆಕ್ಟಾಗಿ ಸಿಗುತ್ತೆ. ಇವಾಗ ಫ್ರಂಟ್ ಪಾರ್ಟಲ್ಲಿ ಅಳತೆ ತಗೊಳ್ಳೋಣ ಬನ್ನಿ. ಇವಾಗ ಫ್ರಂಟ್ ಪಾರ್ಟಲ್ಲಿ ಈ ರೀತಿ ನೀಟಾಗಿ ಹಾಕೊಳ್ಳಿ. ನೀವು ಬಿಗಿನರ್ಸಾಗಿ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಫಸ್ಟ್ ಒಂದು ನೋಟಲ್ಲಿ ಎಲ್ಲನೂ ಬರೆದಿಟ್ಕೊಳ್ಳಿ. ಈ ರೀತಿ ಅಳತೆನೆಲ್ಲ ತಗೊಂಡು ಬರೆದಿಟ್ಕೊಂಡು ಅದಾದಮೇಲೆ ನೀವು ಬ್ಲೌಸ್ ಕಟಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು.
ಇವಾಗ ನೋಡಿ, ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಭುಜದಿಂದ ಈ ರೀತಿ ಡೀಪ್ ನೇರಕ್ಕೆ ನೀವು ತಗೋಬೇಕು. ಕರೆಕ್ಟಾಗಿ ಬ್ಲೌಸ್ನ ಇಟ್ಕೊಂಡ್ರೆ ನಿಮಗೆ ಡೀಪ್ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಇವಾಗ ಫ್ರಂಟ್ ಡೀಪ್ ಆಯ್ತಲ್ವ, ಇದಾದಮೇಲೆ ಭುಜದಿಂದ ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡಿರ್ತೀವಲ್ಲ, ಈ ಉದ್ದ ಕಂಪಲ್ಸರಿ ನೀವು ತಗೊಳ್ಳೇಬೇಕು. ಇದು ತಗೊಳ್ಳಿಲ್ಲ ಅಂತಂದರೆ ನಿಮಗೆ ಚೆಸ್ಟ್ ಹತ್ರ ಟೈಟ್ ಆಗುತ್ತೆ. ನೀವು ಉಕ್ಸ್ ಪಟ್ಟಿ ಸಾರಿ ಬಾಕ್ಸ್ ಪಟ್ಟಿನ ಸೇರಿಸ್ಬೇಕಾದಾಗ ನಿಮಗೆ ಅದು ಪಟ್ಟಿ ಪೀಸ್ ಜಾಸ್ತಿ ಆದರೆ ನಿಮಗೆ ಚೆಸ್ಟ್ ಹತ್ರ ಅದು ಪರ್ಫೆಕ್ಟಾಗಿ ಕಪ್ಸು ಕೂರೋದಿಲ್ಲ. ನಿಮಗೆ ಪರ್ಫೆಕ್ಟಾಗಿ ಕೂರಬೇಕು ಅಂತಂದರೆ ನೀವು ಈ ಅಳತೆನ ಕಂಪಲ್ಸರಿ ತಗೊಳ್ಳೇಬೇಕು, ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ. ಇದಾದಮೇಲೆ ಸ್ಲೀವ್ಸ್ ಲೆಂತ್ನ ತಗೋಬೇಕು. ಒಂದೊಂದು ಬ್ಲೌಸಲ್ಲಿ ಭುಜನೂ ಎಷ್ಟಿದೆ ಅಂತಲೂ ನೀವು ತಗೋಬೋದು, ಬಟ್ ಇದು ಭುಜನ ತಗೊಳ್ಳೇಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನಾವು ಅಳತೆ ಪ್ರಕಾರ, ಫಾರ್ಮುಲಾ ಪ್ರಕಾರ ಎಷ್ಟು ನೆಕ್ ಬಿಡ್ತು ಎಷ್ಟು ಭುಜ ಇಡಬೇಕು ಅಂತ ಆ ಪ್ರಕಾರ ಇಟ್ಟರೆ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಸ್ಲೀವ್ಸ್ ರೌಂಡು ಕೂಡ ಈ ರೀತಿ ತಗೊಳ್ಳಿ. ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅಂತ ಅನ್ನೋದು ಮಾರ್ಕ್ ಮಾಡ್ಕೋಬೇಕಲ್ವ, ಸೊ ಅದನ್ನು ಕೂಡ ಈ ರೀತಿ ತಗೋಬೇಕು. ಇಷ್ಟು ಆದಮೇಲೆ, ಇಷ್ಟು ಅಳತೆನ ತಗೊಂಡಾದಮೇಲೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿದು ಲೆಂತ್ ಕೂಡ ತಗೋಬೇಕಾಗುತ್ತೆ. ಯಾಕಂದರೆ ಲೆಂತ್ ಜಾಸ್ತಿ ಆಯಿತು ಅಂದರೆ ಮುಂಭಾಗ ಸೈಡ್ ಜಾಸ್ತಿ ಆಗುತ್ತೆ, ಚಿಕ್ಕದಾದರೂ ಕೂಡ ಸೊಂಟದ ಅಳತೆ ಹತ್ರ ತುಂಬಾ ಚಿಕ್ಕದಾಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಆ ಅಳತೆನೂ ತಗೊಂಡ್ರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡಿದಾಗ ಎಷ್ಟು ಉದ್ದ ಬೇಕು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ. ಆವಾಗ ನೀವು ಸ್ಟಿಚಿಂಗ್ ಮಾಡುವಾಗ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇವಾಗ ಇದಾದಮೇಲೆ ಲಾಸ್ಟ್ ಆ್ಯಂಡ್ ಇದು ಇಂಪಾರ್ಟೆಂಟಾಗಿ ತಗೊಳ್ಳೇಬೇಕು. ನಿಮಗೆ ಹಾರ್ಮೋಲ್ ರಿಂಕಲ್ಸ್ ಆಗಲಿ, ಹಾಗೆಯೇ ಭುಜ ಜಾರುವಂಥ ಸಮಸ್ಯೆಯಾಗಿ ಬರೋದೇ ಪರ್ಫೆಕ್ಟಾಗಿ ನೀವು ಹಾರ್ಮೋಲ್ನ ಕಟಿಂಗ್ ಮಾಡಲಿಲ್ಲ ಅಂತಂದರೆ. ಇದು ಬ್ಲೌಸ್ ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಇತ್ತು, ಅವ್ರಿಗೆ ಬ್ಲೌಸ್ ಸರಿಯಾಗಿತ್ತು ಅಂದರೆ ಮಾತ್ರ ಹಾರ್ಮೋಲ್ನ ಈ ರೀತಿ ತಗೊಳ್ಳಿ. ಇಲ್ಲ ಅಂದರೆ ನೀವು ಫಾರ್ಮುಲಾ ಪ್ರಕಾರನೇ ಯಾವ ಬ್ಲೌಸ್ಗೆ ಎಷ್ಟೆಷ್ಟು ಅಳತೆ ಬೇಕೋ ಅಷ್ಟು ಅಳತೆಗೆ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.